ನೋಡಿ, ಇದು ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ. ತಾವೆಲ್ಲರೂ ಸಹ Samyukta Karnataka ಡಿಜಿಟಲ್ ಮೀಡಿಯಾ ನೋಡ್ತಿರ್ತೀರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೋಡಿ, ಈ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಗೆ ಯಾವ ರೀತಿ ಇದೆ ಅಂತ ನೋಡುವಂಥ ಸಂದರ್ಭ. ಮೇಷರಾಶಿಗೆ ನೋಡಿ, ಜನ್ಮದಲ್ಲಿ ಚಂದ್ರ, ಎರಡನೇ ಮನೆಯಲ್ಲಿ ಗುರು, ಮೂರನೇ ಮನೆಯಲ್ಲಿ ಕುಜಗ್ರಹ, ದ್ವಾದಶ ಸ್ಥಾನದಲ್ಲಿ ರಾಹುಗ್ರಹ. ಇಷ್ಟು ಗ್ರಹಗಳು ಸಹಿತ ಮೇಷರಾಶಿಯವರಿಗೆ ಒಂದಲ್ಲ ಒಂದು ಅವಘಡಗಳನ್ನು ಉಂಟು ಮಾಡುತ್ತೆ. ಮೇಷರಾಶಿಗೆ ಮೊದಲು ಮನಸ್ಸು ಬಹಳ ಚಂಚಲತೆಯಿಂದ ಕೂಡಿರುತ್ತೆ. ಇದು ಒಂದಲ್ಲ ಒಂದು ಭಯದ ವಾತಾವರಣವನ್ನು, ಒಂದು ರೀತಿಯಾದಂತಹ ಕುಟುಂಬದ ಕಲಹಕ್ಕೆ ಕಾರಣವಾಗುವಂಥ ಸನ್ನಿವೇಶವನ್ನು ಮೇಷರಾಶಿ ಉಂಟು ಮಾಡುತ್ತೆ. ಗುರುಬಲವೂ ಇಲ್ಲದೆ ಇರುವುದರಿಂದ ದ್ವಾದಶದಲ್ಲಿ ರಾಹುಗ್ರಹ ಮತ್ತು ಮೂರನೇ ಮನೆಯಲ್ಲಿ ಕುಜಗ್ರಹನೂ ಸೇರಿಕೊಳ್ಳೋದ್ರಿಂದ ಆರೋಗ್ಯದಲ್ಲಿ ವ್ಯತ್ಯಾಸ, ದೇಹದಲ್ಲಿ ಆಯಾಸದ ವಾತಾವರಣ, ಒಂದು ರೀತಿಯಾದಂತಹ ಭಯದ ವಾತಾವರಣ, ವ್ಯವಹಾರದಲ್ಲಿ ಸಮಸ್ಯೆಗಳು, ಸಂಕಷ್ಟಗಳು, ಪ್ರಯತ್ನಿಸಿದ ಕೆಲಸದಲ್ಲಿ ವಿಫಲತೆಯನ್ನು ತಂದುಕೊಡುವಂತಹ ವಾತಾವರಣವನ್ನು ಮೇಷರಾಶಿಯವರು ನೋಡಬೇಕಾಗ್ತದೆ. ಜೊತೆಯಲ್ಲಿ ಶೀತ, ನೆಗಡಿ, ಕೆಮ್ಮು ಈ ರೀತಿಯಾದಂತಹ ಆರೋಗ್ಯದಲ್ಲಿ ಏರುಪೇರುಗಳನ್ನು ನೋಡುವಂಥ ಸಂದರ್ಭ. ಕೈ ಹಾಕಿದ ಯಾವುದೇ ಕೆಲಸಗಳೂ ಸಹ ಸಕ್ಸಸ್ ಆಗದಲೇ ಅದೆಲ್ಲವೂ ಸಹ ವಿಫಲತೆಯನ್ನು ಕಾಣುವಂತಹ ದಿನಗಳಾಗ ಕೂಡುತ್ತೆ. ಆದ್ದರಿಂದ ಮೇಷರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಮೇಷರಾಶಿಗೆ ಅಧಿಪತಿಯಾದಂಥವನು ಕುಜಗ್ರಹ. ಕುಜಗ್ರಹ ಅಧಿಪತಿಯಾಗಿದ್ದು ಜನ್ಮದಲ್ಲಿ ಚಂದ್ರನ ಬಂದಾಗ ಆರೋಗ್ಯದಲ್ಲಿ ಏರುಪೇರುಗಳಾಗುವಂಥ ಸನ್ನಿವೇಶಗಳಂತೂ ಬಂದೇ ಬರುತ್ತೆ. ಆದ್ದರಿಂದ ಆರೋಗ್ಯಕಾರಕರಾದಂತಹ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡುವಂಥದ್ದು, ಉಪಾಸನೆಯನ್ನು ಮಾಡುವಂಥದ್ದು, ಆರಾಧನೆಗಳನ್ನು ಮಾಡುವಂಥದ್ದು, ಚಂದ್ರನೇ ಜನ್ಮದಲ್ಲಿ ಇರೋದರಿಂದ ಸ್ವಲ್ಪ ಶಿವನಿಗೆ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳುವಂಥದ್ದು. ಮತ್ತು ನಿಮಗೆ ಹಿತಶತ್ರುಗಳ ಕಾಟ ಹೆಚ್ಚಿರುತ್ತೆ. ಯಾಕೆಂದರೆ ಪಕ್ಕದಲ್ಲಿಯೇ ರಾಹು ಇದ್ದಾಗ ಹಿತಶತ್ರುಗಳ ಕಾಟ, ಪಕ್ಕದಲ್ಲಿಯೇ ಸ್ನೇಹಿತ ಇರ್ತಾನೆ, ನಮಗೆ ಗೊತ್ತೇ ಇರೋದಿಲ್ಲ. ನಮ್ಮ ಕೌಟುಂಬಿಕ ವಿಚಾರವನ್ನು ಅವರ ಹತ್ರ ಹೇಳ್ಕೊಂಡ್ರೆ ನಮ್ಮ ಬಗ್ಗೆ ಅವಹೇಳನವಾಗಿ ನಮ್ಮ ಕುಟುಂಬದ ಒಂದು ಗೌಪ್ಯ ವಿಚಾರಗಳನ್ನು ಎಲ್ಲ ಕಡೆ ಹರಡಿ ನಮ್ಮ ಕುಟುಂಬಕ್ಕೆ ಅವಮಾನ ಮಾಡುವಂತಹ ಸ್ನೇಹಿತ ಪಕ್ಕದಲ್ಲಿರ್ತಾರೆ. ಆದ್ದರಿಂದ ಅಕ್ಕಪಕ್ಕದ ಸ್ನೇಹಿತರೊಂದಿಗೆ ಯಾವುದೇ ಕುಟುಂಬ ವಿಚಾರಗಳನ್ನು ನೀವು ಹಂಚಿಕೊಳ್ಬಾರ್ದು. ಹಂಚಿಕೊಂಡಾಗ ಅದು ಅವಘಡಗಳಿಗೆ ಉಂಟು ಮಾಡುತ್ತೆ. ಅದನ್ನು ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ, ಆದಷ್ಟು ಸಹ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡಿ ಪ್ರತಿ ಮಂಗಳವಾರ ಮಂಗಳವಾರ ಸಾಧ್ಯವಾದರೆ ಸ್ವಲ್ಪ ತೊಗರಿಬೇಳೆಯನ್ನು ದಾನ ಕೊಡಿ, ಅನುಕೂಲವಾಗುತ್ತೆ ಅಂತ ಮೇಷರಾಶಿಯವರಿಗೆ ಹೇಳಬಹುದು. ಆದ್ದರಿಂದ ಈ ಅಕ್ಟೋಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಶುಭಕ್ಕಿಂತಲೂ ಸಹ ಅಶುಭವೇ ಜಾಸ್ತಿ ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.